Hello friends, welcome back to my channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅಥವಾ ಕೂಡ ಎದ್ದಾನ. ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್. ಇಲ್ಲಿ ಯಾವ ಥರ ರುಟೀನ್ ಇರುತ್ತೋ ಅದನ್ನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಇವಾಗ ಬೆಳಗ್ಗೆ ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಿಸಿನೀರು ಕಾಯಿಸಿ ಮುಖ ತೊಕ್ಕೊಂಡು ತಲೆ ಇಕ್ಕೊಂಡು ಇವಾಗ ಚಹಾ ಮಾಡ್ಕೊಂಡು ಕುಡಿಬೇಕು. ಬನ್ನಿ. ಸ್ವಲ್ಪ ವಯಸ್ಸು ಏನಂತಾರೆ ಸ್ಲೋ ಕೇಳಿಸ್ಬಹುದು ನಿಮ್ಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲ ಅತ್ತು ಅತ್ತು ಕೂಡ ಎದ್ದು ಬಿಟ್ಟನ್ರಿ ಇವಾಗ. ಅದ್ರೊಳಗೆ ನಿದ್ದೆ ಸ್ವಲ್ಪ ಇವ್ರಿಗೆ ಇಬ್ಬರಿಗೂ ಜ್ವರ ಬಂದಾವು. ಸೊ ನೈಟ್ ಫುಲ್ ಕಡ್ಯಾರ, ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್. ಔಷಧ ಹಾಕೀನಿ, ಕಡಿಮೆ ಆಗೈತಿ, ಇವಾಗ ನೋಡಬೇಕು.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಈ ಥರ ಗಾರ್ಡನ್ ಐತಿ. ಆಲ್ರೆಡಿ ನಮ್ಮ ಅತ್ತೆಯವರು ಜಳಕ ಮಾಡಿ ತುಳಸಿ ಪೂಜೆ ಮಾಡ್ಯಾರ. ಫುಲ್ ಗ್ರೀನರಿ ಅಂದ್ರೆ ಗ್ರೀನರಿಗೆ ಏನೂ ಕಡಿಮೆ ಇಲ್ಲ, ಆ ಥರ ಐತಿ ಇಲ್ಲಿ. ಹಳ್ಳಿ ಅಂದ್ರೇ ಗ್ರೀನರಿ ಅಂತ ಹೇಳ್ಬೋದು. ಫುಲ್ ಹಚ್ಚ ಹಸಿರ ಫ್ರೆಂಡ್ಸ್. ಇಲ್ಲೆಲ್ಲ ಎಲ್ಲ ಇನ್ನು ಇಂಪ್ರೂವ್ಮೆಂಟ್ ಆಗಾಕತ್ತೈತಿ. ಸೊ ಇಂಪ್ರೂವ್ಮೆಂಟ್ ನಡ್ಸ್ಯಾರ. ನಾ ಅಲ್ಲಿ ನೋಡ್ತಾ ಇರ್ಬೋದು, ಆ ಥರ ಆ ಕಡೆ ಎಲ್ಲ ಸ್ವಲ್ಪ ಕಂಪ್ಲೀಟ್ ಆಗಕ್ಕೆ ಬಂದ ಅವೆಲ್ಲ ಪ್ಲಾಟ್ ಆಗ್ತಾವಂತ. ದೊಡ್ಡ ದೊಡ್ಡ ಹೈ ಲೆವೆಲ್ ದವ್ರಿಗೆ ಅದು ಪ್ಲಾಟ್ ಆಗ್ತಾವೆ. ಸೊ ನಾನು ಒಂದು ಸ್ವಲ್ಪ ಹೊರಗೆ ಏನಂತಾರಲ್ಲ, ಅಥರ್ವ ಆರು ಎದ್ದಿದ್ನ, ಅವನಿಗೆ ಬ್ರಷ್ ಮಾಡ್ಕೊಂಡು ಕರ್ಕೊಂಡು ಒಳಗೆ ಬಂದೆ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಚಹಾ ಇಟ್ಟಿದ್ವಿ. ಇಲ್ಲಿ ಹಾಲಂತರೂ ಏನಂತಾರಲ್ಲ ಕೊಂಡು ತೊಗೊಂಡೇವಿ ಫ್ರೆಂಡ್ಸ್ ನಾವು. ಇಪ್ಪತ್ತೈದು ರೂಪಾಯಿಗೆ ಅರ್ಧ ಲೀಟ್ರ್. ಚಲೋ ಅನ್ನಿಸ್ತು. ಸೊ ಹಂಗಾಗಿ ಅವು ಎಮ್ಮೆ ಹಾಲು ಇರ್ತಾವೆ, ಆಕಳ ಹಾಲು ಇರ್ತಾವೆ ಗೊತ್ತಿಲ್ಲ. ಚಹಾ ಕುಡಿದ್ವಿ ಫ್ರೆಂಡ್ಸ. ಹಾಗೇನೆ ಸ್ವಲ್ಪ ನಾಷ್ಟ ಮಾಡಿದ್ವಿ. ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ನಾಷ್ಟ ಮಾಡಿ ಸ್ವಲ್ಪ ಮಧ್ಯಾಹ್ನ ಕಡ್ಸಿ ತೆನಿ ತೊಗೊಂಡು ತೆನಿ ಕೊಟ್ಟು ಕಳಿಸಿದ್ರು ನಮ್ಮ ಭಾವ ಅವರು. ನೋಡ್ತಾ ಇರ್ಬೋದು, ಇದು ಫುಲ್ ಮುತ್ತು ಪೋಣಿಸ್ದಂಗೆ ಐತಿ ಫ್ರೆಂಡ್ಸ್. ಈ ತೆನಿ ಮಾತ್ರ ಈ ಕಲರ್ ಒಳಗೆ ಈ ಥರ ತೆನಿ ಇತ್ತಂದ್ರೆ ಭಾರಿ ಟೇಸ್ಟ್ ಇರುತ್ತೆ. ಸೊ ಇವನ್ನೆಲ್ಲನೂ ಬಿಡಿಸ್ಕೊಂಡು ಇವಾಗ ಕುಕ್ಕರ್ಗೆ ಹಾಕಿ ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ತೆನಿ ಜವಾರಿ ತೆನಿ ಅಂತ ಫ್ರೆಂಡ್ಸ್ ಇವು. ಭಾರಿ ಅಂದ್ರೆ ಸ್ವಲ್ಪ ಆಮೇಲೆ ಕುದಿಸಿದ ಮ್ಯಾಗ ಉಪ್ಪು ಖಾರ ಹಚ್ಚಿ ಸ್ವಲ್ಪ ಲಿಂಬೆ ಹುಳಿ ಹಚ್ಚಿ ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಖರೆ ಇದು ಸ್ವಲ್ಪ ನೋಡಿ ತಿನ್ನಬೇಕು, ಯಾಕಂದ್ರೆ ಸ್ವಲ್ಪ ಜವಾರಿ ಫ್ರೆಂಡ್ಸ್, ಜಾಸ್ತಿ ಒಂದು ಸ್ವಲ್ಪ ಏನಂತಾರಲ್ಲ ಹೊಟ್ಟೆ ಇದು ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡಿ, ತೆನಿ ಮಾತ್ರ ಭಾರಿ ಅಂದ್ರೆ ಭಾರಿ ಇದ್ದು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ತೆನಿನ ಕುದಿಯಾಕೆ ಇಟ್ಟೀನಿ. ಒಂದು ಎರಡು ವಿಸಿಲ್ ಅಥವಾ ಮೂರು ವಿಸಿಲ್ ತೊಗೋತೀನಿ.
ಅಲ್ಲೊಂದು ವಿಸಿಲ್ ಬರೋ ತನಕ ವೇಟ್ ಮಾಡಬೇಕು. ಹಾಗೇನೆ ಹೊಲದಿಂತ್ರ ನಮ್ಮ ಬಾವಾರ್ದು ಹೊಲ ಐತಿ ಫ್ರೆಂಡ್ಸ, ಹಾಗಾಗಿ ಸ್ವಲ್ಪ ಮಾವಿನಕಾಯಿನೂ ಕೊಟ್ಟು ಕಳಿಸಿದ್ರು. ಗೋವಾ ಮಾವಿನಕಾಯಿ ಅಂದ್ರೆ ಕೆಮಿಕಲ್ ಇಲ್ಲ ಫ್ರೆಂಡ್ಸ್, ಕೆಮಿಕಲ್ಲ ಏನಿಲ್ಲ. ಸೊ ಸ್ವಂತ ಗಿಡದ ಮಾವಿನಕಾಯಿ ಭಾರಿ ಟೇಸ್ಟ್ ಇದ್ದು. ನೋಡಿ ಗೋವಾ ಮಾವಿನಕಾಯಿ ಎಷ್ಟು ದೊಡ್ಡ ಅದಾವ ಗಿಡದಾನು. ಸ್ವಲ್ಪ ಇನ್ನೊಂದು ಚೂರು ಹಣ್ಣು ಹಾಕ್ಬೇಕಂತ ಇಟ್ಟೇವಿ. ಒಂದು ಕಟ್ ಮಾಡಬೇಕಂತ ನಮ್ಮ ಆರು ಅಳ್ಳಕತ್ತಿದ್ನ, ಸೊ ಹಾಗಾಗಿ ಕಟ್ ಮಾಡಿಕೊಟ್ಟಿನಿ. ಇನ್ನೊಂದು ಚೂರು ಹಣ್ಣು ಹಾಕಬೇಕು. ಟೇಸ್ಟ್ ಮಾತ್ರ ಭಾರಿ ಅಂದ್ರೆ ಭಾರಿ ಇದ್ದು. ಸೊ ಮಾವಿನಕಾಯಿ ಹಾಗೇನೆ ಫ್ರೆಂಡ್ಸ್ ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿದ್ದನ್ನು ಪುಂಡಿ ಪಲ್ಯ ಕೊಟ್ಟು ಕಳಿಸಿದ್ರು, ಒಂದು ಸ್ವಲ್ಪ ಕಾಯಿ ಪಲ್ಯ ಕೊಟ್ಟು ಕಳಿಸಿದ್ರು. ಅವು ಏನೇನು ಕೊಟ್ಟು ಕಳ್ಸ್ಯಾರ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ. ಪುಂಡಿ ಪಲ್ಯ ಅಂತಾರೆ ಈ ಕಡೆ ಉತ್ತರ ಕರ್ನಾಟಕ ಸೈಡ್ ಫೇಮಸ್ ಪುಂಡಿ ಪಲ್ಯ ಅಂತಂದ್ರೆ. ಇದ್ರ ಜೋಡಿ ರೊಟ್ಟಿ ಇರಬೇಕು, ಭಾರಿ ಅಂದ್ರೆ ಭಾರಿ. ಇವು ನುಗ್ಗಿಕಾಯಿನೂ ನಮ್ಮ ಗಿಡದೊಳಗೆ, ಅಂದ್ರೆ ಗಿಡ ಅಂದ್ರೆ ಇಲ್ಲಿ ವಾಕಿಂಗ್ ಮಾಡಕ್ಕೆ ಹೋಗ್ತಾರೆ, ಅಲ್ಲಿ ಫ್ರೀ ಒಳಗೆ ನುಗ್ಗಿಕಾಯಿ ತರ್ಬೋದು. ಹಳ್ಳಿ ಒಳಗಿದ್ರೆ ಏನು ಗೊತ್ತಾ ಫ್ರೆಂಡ್ಸ್, ಸ್ವಲ್ಪ ಕಾಯಿ ಪಲ್ಯನ ಫ್ರೀಯಾಗಿ ಸಿಗ್ತೈತೆ. ಫ್ರೀಯಾಗಿ ಅಂತಂದ್ರೆ ಆಜು ಬಾಜುಕಿನವ್ರು ಹೊಲ ಇದ್ದವರು ಮಾಡಿದವರು ಸ್ವಲ್ಪ ಕೊಡ್ತಾರೆ. ಕಾಯಿ ಪಲ್ಯಕ್ಕೇನು ತೊಂದರೆ ಬರಂಗಿಲ್ಲ. ಹಳ್ಳಿ ಹಳ್ಳಿ ಒಳಗಂತೂ ಹೆಂಗೆ ಕೆರಲಕ್ಕ ಜೀವನ ನಡೀತ. ಬಟ್ ಸ್ವಲ್ಪ ಏನಂತಂದ್ರೆ ಅಮೌಂಟ್ದು ಪ್ರಾಬ್ಲಮ್ ಬರುತ್ತೆ ಫ್ರೆಂಡ್ಸ. ಸೊ ಹಾಗಾಗಿ ಕೆಲಸ ಜಾಸ್ತಿ ಹತ್ತಲ್ಲ. ಹೊಲ ಇತ್ತಂದ್ರೆ ಓಕೆ ಫ್ರೆಂಡ್ಸ. ಹೊಲ ನಮ್ಮಂಥವ್ರು ಹೊಲ ಇಲ್ಲಾರ್ದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಆ ಥರ ಭಾಗನೂ ಸ್ವಲ್ಪ ನಾನು ಸಂಜೆ ಕಳ್ಸಿ ಏನಪ್ಪ ಅಂತಂದ್ರೆ ರೈಸ್ ಮತ್ತು ಏನಂತಾರಲ್ಲ ಸೋಯಾಬೀನ ಬ್ಯಾಳೆ ಹಾಕಿ ಕುದಿಸಿದ್ದೆ. ರೈಸ್ ಮಾಡಿದ್ನ ಇಲ್ಲಿ ನೋಡ್ತಾ ಇರ್ಬೋದು. ಅವನಿಗೂ ತೊಗರಿಬೇಳೆ ಹಾಕಿದ್ದೆ, ಹೆಸರು ಹೆಸರು ಬೇಳೆ ಇಲ್ಲಿ ಇರಲಿಲ್ಲ. ಸೊ ಹಾಗಾಗಿ ತೊಗರಿಬೇಳೆ ರೈ ಅಕ್ಕಿ, ಸ್ವಲ್ಪ ಸೋಯಾಬೀನ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆನ ಹಾಕಿ ಒಗ್ಗರ್ಣೆ ಕೊಟ್ಟಿದ್ದೆ. ಇಲ್ಲಿ ನೋಡಿ ತೆನೆ ಕೂಡ ಈ ಥರ ಕುದ್ದಾವ ಫ್ರೆಂಡ್ಸ. ಸ್ವಲ್ಪ ಆರಕ್ಕೆ ಬಿಟ್ಟಿದ್ವಿ. ಸ್ವಲ್ಪ ಉಪ್ಪನ್ನ ಹಾಕಿ ಏನಂತಾರಲ್ಲ ಹಿಂಗೆ ಉಕ್ಕರ್ಸ್ದಂಗೆ ಮಾಡಿದ್ದೆ ಅಂದ್ರೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ. ಭಾರಿ ಅಂದ್ರೆ ಭಾರಿ ಬಂದಿದ್ದು ತೆನೆ. ಕಲರ್ ನೋಡ್ರಿ ಫ್ರೆಂಡ್ಸ್, ಕಲರ್ ಎಷ್ಟು ಚಂದ ಕಾಣಕತ್ತಾವಂತ. ನಮ್ಗೆ ಭಾಳ ಇಷ್ಟ. ಯಾರಿಗೆಲ್ಲ ಮೆಕ್ಕಿ ತೆನೆ ಇಷ್ಟ ಅಂತ ಕಮೆಂಟ್ ಮಾಡಿ. ಒಂದೊಂದು ದಿನ ಕಾಳು ಹಾಕಕತ್ತಿದ್ದು ಅವನು ಕೊಟ್ಟಿದ್ರು, ಒಂದೊಂದು ದಿನ ಎಳೆ ಇದ್ದು. ಸ್ವಲ್ಪ ಏನಂತಾರೆ ಆ ಕಡೆ ಎಷ್ಟೊಂದು ಬಲ್ತಿರಬಾರ್ದು, ಅಷ್ಟು ಎಳಿನೂ ಇರಬಾರ್ದು. ಇವು ಸ್ವಲ್ಪ ಎಳೆ ಇತ್ತು. ಸೊ ಹಾಗಾಗಿ ಭಾಳ ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ವೈಟ್ ಕಲರ್ ಭಾಳ ಎಳೆ ಇತ್ತು, ಇವನು ಟೇಸ್ಟ್ ಇದ್ದು. ಸೊ ಹಾಗಾಗಿ ಸಣ್ಣ ಮಕ್ಕಳಿಗೂ ತಿನ್ನಕ್ಕೆ ಇದ್ರದ್ದು ಒಂದು ಸ್ವಲ್ಪ ಏನಂತಾರಲ್ಲ ಚೋಡಾ ಟೈಪ್ ಮಾಡಿ ಒಗ್ಗರಣೆ ಕೊಡ್ತಾರಂತ ಫ್ರೆಂಡ್ಸ್. ನನ್ಗೆ ಆಮೇಲೆ ಹೇಳಿದರು, ಇದನ್ನು ಚೋಡಾ ಟೈಪ್ ಮಾಡಿ ಒಗ್ಗರಣೆ ಕೊಟ್ರೆ ಮಸ್ತ್ ಆತಾವ ಎಳೆ ಇದ್ದಾಗ ಅಂತಂದರು. ಅದು ಏನಾದರೂ ನಾನು ಅವ್ರು ಮಾಡಿದ್ರಂದ್ರೆ ಆ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು.
ಎಲ್ಲ ಸ್ವಲ್ಪ ಕಸ ಅದು ಗುಡಿಸಿದ್ವಿ. ನಮ್ಮ ಟೇಜ್ರಿ ಗೀಜ್ರಿ ಎಲ್ಲ ಇಲ್ಲೇ ಇಟ್ಟೇವಿ ಫ್ರೆಂಡ್ಸ್. ಹತ್ತಿ ಅಂದ್ರೆ ಭಾಳ ಎರಡು ರೂಮ್ ಅದಾವು. ಭಾಳ ಅಂದ್ರೆ ಭಾಳ ಏನಪ್ಪ ಅಂತಂದ್ರೆ ಇಕ್ಕಟ್ಟು ಜಾಗ ಆಗಿಬಿಟ್ಟೈತೆ ಫ್ರೆಂಡ್ಸ. ಎಲ್ಲೆಲ್ಲೂ ಜಾಗ ಇಲ್ಲಾರ್ದಂಗೆ ಆಗೈತೆ. ಹಂಗೇನೆ ನಮ್ಮ ಅತ್ತೆಯವರು ಸಂತಿಗೆ ಹೋಗಿದ್ರು. ಸಂತಿಗೆ ಹೋಗಿ ಇದು ಏನಂತಾರಲ್ಲ ಉಸ್ಲಿ ತೊಗೊಂಬಂದಿದ್ರು. ಸೊ ಜವಾರಿ ಮೂಕ್ನಿ ಕಾಳಿದ್ದು ಅಂತ. ಸೊ ಅದ್ರದ್ದು ಉಸ್ಲಿ ಪಲ್ಯ ನಾನು ಮಾಡಿದ್ನೆ, ಅನ್ನ ಮಾಡಿದ್ನೆ, ಅವ್ರು ಚಪಾತಿ ಮಾಡಿದ್ರು. ಯಾಕಂದ್ರೆ ನಾನು ಯಾಕೆ ಚಪಾತಿ ಮಾಡಲಿಲ್ಲ ಅಂದ್ರೆ ಫ್ರೆಂಡ್ಸ್, ಇವರು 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 ಚಪಾತಿನೇ ಬೇರೆ ಮಾಡ್ತಾರೆ. ಸ್ವಲ್ಪ ಎಣ್ಣೆ ಹಚ್ಚಿ ತಗಡು ಮೇಲೆ ತೀಡ್ತಾರೆ. ಆ ಚಪಾತಿ ನನಗೆ ಬರಲ್ಲ. ನಾನು ಏನಿದ್ರು ಹಿಟ್ಟು ಹಚ್ಚಿ ಚಪಾತಿ ಮಾಡ್ತೀನಿ. ಸೊ ಹಾಗಾಗಿ ಇಲ್ಲಿ ಬಂದ್ರೆ ನಾನು ರೊಟ್ಟಿ ರೊಟ್ಟಿನೂ ಅವರು ಸ್ವಲ್ಪ ಸ್ಟೈಲ್ ಬೇರೆ, ರೊಟ್ಟಿ ಸ್ವಲ್ಪ ಇದು ಆಗಂಗಿಲ್ಲ. ರೊಟ್ಟಿ ಚಪಾತಿ ಬಿಟ್ಟು ಉಳ್ಕಾದ ಮಾಡಿರ್ತೀನಿ ನಾ. ಅದೇ ಅವ್ರು ಅದೇ ಮಾಡಬೇಕು ಇದೇ ಮಾಡ್ಬೇಕಂತ ಏನಿಲ್ಲ, ನಮ್ಮ ಮನೆಯೊಳಗೆ ಮಾಡ್ಕೊಂಡು ಕಡ್ಯಾಕೆ ಹಾಕ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತೆಯವರು ಬಿಸಿ ಬಿಸಿ ಚಪಾತಿ ಮಾಡಿ ಮಾಡ ಮಾಡಕ್ಕೆ ಹಿಟ್ಟು ಅದನ್ನ ಅದಿಟ್ಟಿದ್ರು. ಫುಲ್ಲು ಅವ್ರು ಏನಂದ್ರೆ ಹಿಟ್ಟು ಮೆತ್ತಗೆ ಮೆತ್ತಗೆ ನಾದ್ಕೋತಾರೆ ಫ್ರೆಂಡ್ಸ್. ಹಿಂಗೆ ಹೋಳ್ಗೆ ಹಿಟ್ಟು ಯಾವ ಥರ ಬರುತ್ತಲ್ಲ ಆ ಥರ ನಾದ್ಕೋತಾರೆ. ನಾದ್ಕೊಂಡು ಇಟ್ಕೊಂಡು ಆಗಿಂದ ಆಗನೇ ಚಪಾತಿ ಮಾಡ್ತಾರೆ. ಇಲ್ಲಿ ನಾಲ್ಕು ಪದ್ರ ಚಪಾತಿ ಮಾಡ್ತಾರೆ ಈ ಥರ. ಅದನ್ನ ಮನೆ ಪ್ಲಾಸ್ಟಿಕ್ ಕಟ್ಟಿ ಮಾಡಾಕತ್ತಾರ ಅವರು. ಇಲ್ಲಿ ಗಾಳಿ ಐತಿ ಫ್ರೆಂಡ್ಸ, ಗಾಳಿನೂ ನನಗೆ ವೈಸ್ ಓವರ್ ಕೊಡಾಕ ಬಿಡವಲ್ಲಾಗೈತಿ. ನಮ್ಮ ಅಥರ್ವನು ಕಾಡಾಕತ್ತಾರ. ಸೊ ಹಾಗಾಗಿ ವಿಡಿಯೋ ಮಾಡೋದು ಒಂದು ದೊಡ್ಡ ಟಾರ್ಚರ್ ಆಗಿಬಿಟ್ಟೈತೆ ನನಗೆ. ಇಲ್ಲಿ ನಮ್ಮ ಅತ್ತೆಯವ್ರು ಚಪಾತಿ ಮಾಡಿದ್ರು. ಸೊ ಇಲ್ಲಿ ನಾನು ಫೈನಲಿ ಪಲ್ಯ ಈ ಥರ ಮಾಡಿದ್ನೆ ಫ್ರೆಂಡ್ಸ ನೋಡಿ. ಒಂದು ಜಳಿ ಪಲ್ಯ ರೆಡಿ ಆಯಿತು, ಭಾರಿ ಚಲೋ ಆಗಿತ್ತು. ಇಲ್ಲಿ ಹಂಗೆ ನಮ್ಮ ಅತ್ತೆಯವ್ರು ಚಪಾತಿ ಮಾಡತ್ತು ಊಟಕ್ಕೆ ಕೂತ್ಬಿಡ್ರಿ ಅಂತಂದ್ರು. ನಾನು ಮತ್ತು ಆಯಿ ಅದು ಊಟಕ್ಕೆ ಕೂತ್ವಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಚಪಾತಿ ಉಸಳಿ ಪಲ್ಯ. ಇಲ್ಲಿ ಹಂಗೇನೆ ನಮ್ಮ ಅತ್ತೆಯವ್ರು ಬಿಸಿದು ಮಾಡ್ಕೊಡಕ್ಕೆ ಮಾಡಿ ಕೊಡಾಕತ್ತಾರ. ಊಟ ಮಾಡಿದೆ. ಇಲ್ಲಿ ಏನಂತಂದ್ರೆ ಫ್ರೆಂಡ್ಸ್, ಊಟಕ್ಕೆ ಕೂತಾಗೇನೆ ಚಪಾತಿ ಮಾಡ್ತಾರೆ. ಸೊ ಅದೊಂದು ಪದ್ಧತಿ ಏನೋ.